ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇವತ್ತು Valentine's Day. ನಂದಿ ಬೆಟ್ಟಕ್ಕೆ ಪ್ರವಾಸ ಬಂದ್ ಆಗಿದೆ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಕೂಡ ಯಾರೂ ಪ್ರವಾಸಿಗರಿಗೆ ಅವಕಾಶ ಇಲ್ಲ. ನಂದಿ ಬೆಟ್ಟಕ್ಕೆ ಬರುವಂತಹ ಪ್ರೇಮಿಗಳಿಗೆ ಬೆಳ್ಳಂಬೆಳಗ್ಗೆ ಬೇಸರ ಆಗಿದೆ. ನಿರಾಸೆಯಿಂದ ವಾಪಸ್ ಹೋಗ್ತಾ ಇದ್ದಾರೆ ಜೋಡಿಗಳು. ಇವತ್ತು Valentine's Day ಹಿನ್ನೆಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ನಿರೀಕ್ಷೆ ಇತ್ತು, ಈಗ ಬಂದಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಇಂದು ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ. ಅದು ನಂದಿಗಿರಿಧಾಮಕ್ಕೂ ಈ ಪ್ರೇಮಿಗಳಿಗೂ ಒಂಥರ ಅದೇನೋ ಅವಿನಾಭಾವ ನಂಟು. ಇನ್ನು ಪ್ರೇಮಿಗಳ ದಿನ ಅಂತೇಳಿ ಪ್ರೇಮಿಗಳು ಯಾವಾಗಲೂ ನಂದಿಗಿರಿಧಾಮಕ್ಕೆ ಆಗಮಿಸಿ ಇಲ್ಲಿ ತಮ್ಮ ಒಂದು ಪ್ರೇಮ ಆಲಿಂಗನ ಮಾಡ್ಕೊಳ್ತಾ ಇದ್ರು. ಆದರೆ ಈ ಬಾರಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಇದೇ ಪ್ರಥಮ ಬಾರಿಗೆ ನಂದಿಗಿರಿಧಾಮಕ್ಕೆ ಒಂದು ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ನಿರ್ಬಂಧ ವಿಧಿಸಿದೆ. ನೋಡಿ, ನಾನು ನೋಡ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರ ಅಂದರೆ ಚಿಕ್ಕಬಳ್ಳಾಪುರ ತಾಲೂಕು ನಂದಿಗಿರಿಧಾಮದ ಏನೊಂದು ಗೇಟ್ ವೇ ಅಂತಲೇ ಹೇಳ್ತೀವಿ. ಈ ಒಂದು ಇಲ್ಲಿ ಇಲ್ಲಿಂದನೇ ಒಂದು ಪ್ರತಿಯೊಬ್ಬ ಪ್ರವಾಸಿಗರು ನಂದಿ ಬೆಟ್ಟಕ್ಕೆ ಬೆಟ್ಟದ ಮೇಲೆ ಹೋಗಬೇಕು. ಆದರೆ ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಒಂದು ನಿರ್ಬಂಧ ವಿಧಿಸಿದೆ. ಅಂದರೆ ಇವ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ನಾಳೆ ಕ್ಷಮಿಸಿ ಒಂದು ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಒಂದು ಸಂಪೂರ್ಣವಾಗಿ ನಂದಿಗಿರಿಧಾಮ ಒಂದು ಬಂದ್ ಮಾಡಿದ್ದಾರೆ. ಈ ಬಂದ್ ಹಿನ್ನೆಲೆಯಲ್ಲಿ ನೋಡಿ, ನಾವು ನೋಡ್ತಾ ಇದ್ದೀವಿ, ಬೈಕ್ಗಳು, ಕಾರುಗಳು, ಆಟೋಗಳಲ್ಲಿ ಮನೆಯಿಂದ ಪ್ರವಾಸಿಗರಿರ್ಬೋದು ಮತ್ತು ಪ್ರೇಮಿಗಳಿರ್ಬೋದು ಮತ್ತು ದಂಪತಿಗಳು ಈಗಾಗಲೇ ಒಂದು ಗಿರಿಧಾಮಕ್ಕೆ ಬರಬೇಕು ಮತ್ತು ಬೆಳಂಬೆಳಗ್ಗೆ ಪ್ರಕೃತಿ ಒಂದು ಸೌಂದರ್ಯದ ಮಧ್ಯೆ ಗಿರಿಧಾಮದಲ್ಲಿ ಕೆಲವು ಕಾಲ ಕಳಿಬೇಕು ಅಂತೇಳಿ ಗಿರಿಧಾಮಕ್ಕೆ ಬರ್ತಾ ಇದ್ರು. ಆದರೆ ಇಲ್ಲಿ ಬಂದು ನೋಡಿದ ಸಂದರ್ಭದಲ್ಲಿ ಇಲ್ಲಿ ಗೇಟನ್ನು ಬಂದ್ ಮಾಡಲಾಗಿದೆ. ಹಾಗಾಗಿ ಇದರಿಂದ ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ವಾಪಸ್ ಹೋಗ್ತಕ್ಕಂಥ ಒಂದು ಪ್ರಮೇಯ ಸಹ ಆಗ್ತಾ ಇದೆ. ನೋಡಿ, ನಾವು ನೋಡ್ತಾ ಇದ್ದೀವಿ, ಬೈಕ್ಗಳಿರ್ಬೋದು, ಕಾರ್ಗಳಿರ್ಬೋದು ಅಥವಾ ಆಟೋಗಳಲ್ಲಿ ಜನ ಬಂದಿದ್ದಾರೆ. ಬಂದ್ರೆ ಇಲ್ಲಿ ನೋಡಿದ್ರೆ ಗೇಟ್ ಬಂದಾಗಿದೆ. ಹಾಗಾಗಿ ಈ ನಂದಿ ಬೆಟ್ಟಕ್ಕೆ ಆಗೋ ಹೋಗೋಕ್ಕಾಗೋದಿಲ್ಲ ಅಂತೇಳಿ ಬೇರೆ ಕಡೆ ಹೋಗೋದಕ್ಕೆ ಪ್ಲಾನ್ಗಳನ್ನು ಮಾಡ್ಕೊತಾ ಇದ್ದಾರೆ. ವಿಶೇಷವಾಗಿ ನಂದಿ ಗಿರಿಧಾಮ ಅಂತಂದರೆ ಒಂದು ಪ್ರೇಮಿಗಳು ಬರ್ತಾರೆ ಪ್ರತಿದಿನ. ಈ ಪ್ರೇಮಿಗಳಿಂದಲೇ ತುಂಬಿ ತುಳುಕ್ತಕ್ಕಂಥ ಒಂದು ನಂದಿಗಿರಿಧಾಮದಲ್ಲಿ ಅದು ವಿಶೇಷವಾಗಿ ನಂದಿಗಿರಿ ಪ್ರೇಮಿಗಳ ದಿನಾಚರಣೆ ಎಂದು ಇಲ್ಲಿ ಜೋಡಿಗಳು, ಕೆಲವರು ಭಗ್ನ ಪ್ರೇಮಿಗಳು ಈ ಹಿಂದೆ ಸುಸೈಡ್ ಅಟೆಂಪ್ಟ್ ಮಾಡಿದ್ದಿರ್ಬೋದು ಮತ್ತು ಗಲಾಟೆಗಳಾಗ ಆದಂಥ ಘಟನೆಗಳಿದೆ. ಇದರಿಂದ ಈ ರೀತಿಯ ಒಂದು ಅಹಿತಕರ ಘಟನೆಗಳು ಆಗದಂತೆ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಇದೇ ಪ್ರಥಮ ಬಾರಿಗೆ ನಂದಿಗಿರಿಧಾಮಕ್ಕೆ ನಿರ್ಬಂಧ ವಿಧಿಸಿದೆ. ಇದರಿಂದ ಪ್ರೇಮಿಗಳು ಬಂದು ವಾಪಸ್ ಹೋಗ್ತಾರೆ. ನೋಡಿ, ನಾವು ನೋಡ್ತಾ ಇದ್ದೀವಿ, ಬ ತುಂಬ ಇಂಟ್ರೆಸ್ಟ್ ಆಗಿ ತುಂಬ ಕುತೂಹಲದಿಂದ ಗಿರಿಧಾಮಕ್ಕೆ ಬಂದಿದ್ದಾರೆ. ಅದು ಗಿರಿಧಾಮದ ಒಂದು ಗೇಟ್ ಬಂದ್ ಮಾಡಿ ಪೊಲೀಸರು ಬಂದೋಬಸ್ತ್ ಮಾಡಿದ ಹಿನ್ನೆಲೆಯಲ್ಲಿ ಈಗ ಬಂದದಾರಿಗೆ ಸುಂಕ ಇಲ್ಲ ಅಂತೇಳಿ ಪ್ರತಿಯೊಬ್ಬರು ಸಹ ವಾಪಸ್ ಹೋಗ್ತಾ ಇದ್ದಾರೆ. ಹಾಗಾಗಿ ಇದೇನೋ ಬೆಳ್ಳಂಬೆಳಗ್ಗೆ ಇವತ್ತು ಪ್ರೇಮ ನಿವೇದನೆ ಮಾಡ್ಕೊಳ್ಳೋಕೆ ಬಂದವರು ನಿರಾಸೆಯಾಗಿ ವಾಪಸ್ ಹೋಗ್ತಾರೆ ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ. ಕ್ಯಾಮ್ರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, ಟಿವಿ ನೈನ್, Chikkaballapur.